Hi guys, welcome back to my channel. So ಇವತ್ತಿನ ವ್ಲಾಗ್ ಹಂಗೆ ವಿಶೇಷ ಅಂತ ಇಲ್ಲ, ವಾಪಸ್ ನಾವು ಊರಿಗೆ ಹೋಗ್ತಿತ್ತು. ನೀವು ಎನ್ಸ್ಕೊಂಬ, ಈ ಮಕ್ಕಳು ಬೇರೆ ಕೆಲಸ ಇಲ್ಲ, ಆತ ಬತ್ತ ಊರಿಗೆ ಆತಾಯ್ತಂತ. ನಮ್ಗೆ ಅದೇ ಕೆಲಸ ಗೊತ್ತಾಯ್ತಾ? ರಜೆ ಸಿಕ್ಕರು ಕೂಡ ಊರೋದು ರಜೆ ಸಿಕ್ಕರು ಕೂಡ ಮನೆಗೆ ಓಡೋದು ಒಂದೇ ಅಲ್ಲ ಸುಷ್ಮಿತಾ? ಹಾಂ, ಈಗ ಪುನಃ ಪಾರ್ಕ್ ರೋಡಂಗಿತ್ತು ನಾವು ಕಾಣಿಸ್ತಾ ಇದ್ದಾಳೆ ಒಟ್ಟಿಗೆ. ಹಾಂ, ಸಾಕೈತೆ ಇದೆ. ಹಾಂ, ಪಾರ್ಕ್ ರೋಡಂಗಿತ್ತು ನಮ್ದದು. ಈಗ ಕೂರಿಗೆ ಒಪ್ಪತ್ತಿಗೆ ರೋಲ್ ಹಿಡ್ಕೊ ಹತ್ತು ಹೊಸು ಹತ್ತಲ್ಲ ಗಾಡಿಗೆ. ಅದಕ್ಕೆ ಈಗಳು ಇವತ್ತು ಎರಡೆರಡು ರೋಲ್ ಹಿಡ್ಕೊತಿತ್ತು. ಅಂದರೆ ಟೋಟಲಿ ಆರು ರೋಲ್ ಹಿಡ್ಕೊತಿತ್ತು. ಯಾ, ಸಿಕ್ಸ್, ಇಂಗ್ಲೀಷ್ ಹಂಗಳು ಸಿಕ್ಸ್. ಸೊ ಕಾಣ್ತಿದ್ರಲ್ಲ ಮೊದಲ ಕಾಣಲಿ ಸ್ವಲ್ಪ ನಾಯಿನ ಹಿಡ್ಕೊ ಬರ್ತಿದ್ರಲ್ಲ, ಆಯ್ಕಿತ್ತಲ್ಲ.
ಎಲ್ಲ ಬರೀ ಪೇಂಟ್ ಹೊಡ್ರೆ ಖಾಲಿ ಖಾಲಿ.
ಅದೇ ಅಂತ ರೋಲ್ ತಕೊಂಡಲ್ಲೇ ಹೊಸ ಆತಿತ್ತು ಜೋರು.
ಬೆಳಗ್ಗೆ ತಿಂಡಿ ತಿನ್ನಿಲ್ಲ.
ಉಡುಪಿಯ ಉಡುಪಿ ಹೋಟೆಲ್. ಹಾ, ಈಗ ಎಂತಂದು ಕಾಣ್ಕೊಂಡು ಹೋಯ್ಕ. ಹೋಟ್ಲಂಗಿತ್ತು ಉಡುಪಿ ಹೋಟೆಲ್. ಮೂರು ಮಸಾಲೆ ದೋಸೆ ಮಾಡಿತ್ತು. ಆಯ್ತು. ತಗೊಬಂತು ಈಗ ಮಸಾಲೆ ದೋಸೆ ತೋರಿಸ್ತೀನಿ. ಹೆಂಗಿತ್ತ? ಹೇಗಿತ್ತ?
ಅದಿಲ್ಲ.
ಹಾ, ಈಗ ರೋಲ್ ತಕ್ಕಂಡಪ್ಪ ಸಾತಿತ್ತು. ಎರಡು ಎರಡು ರೋಲ್ ಅಂತ ಗೊತ್ತಿತ್ತ. ಮಸಾಲೆ ದೋಸೆ ತಕ್ಕಂಡ್ ತಕ್ಕಂಡ್ ತಿನ್ಕ ಇಲ್ಲ, ಅದು ಸಮ ಫುಲ್ ರೋಸ್ಟ್ ಆಯ್ದಿತ್ತು. ತುಂಬ ಕಷ್ಟ ಇತ್ತು ತಿನ್ಲಿಕ್ಕೆ, ಕಷ್ಟಪಟ್ಟು ತಿಂತು. ಈಗ ರೋಲ್ ತಕೊಂಡ ಆತ ಇತ್ತು ಪಿಜಿಗೆ. 5:45 ಹಾಗೆ ಪಿಜಿಯಿಂದ ಹೊರಡುತ್ತೆ. 7:30 ಬಸ್. ಎಷ್ಟು ಬೇಗ ಮನೆಗೆ ಬೀಳತ್ತ ಮಗಿತ್ತು. ಹಾಂ.
ಯಾರು ಚೈ ತಂದು ಕೊಟ್ಟಿರ ನಿಂಗೆ ಹೋದ್ರೆ ನಂಗೆ ಗೊತ್ತಿಲ್ಲ. ಎಲ್ಲರಿಗೆ ಗೊತ್ತಿರತ್ತೆ, ಕುಂದಾಪುರ ಬಜಾರಿಗೆ ಗೊತ್ತಿರತ್ತೆ ಅಲ್ದೆ ಅದು. ಎಂತ ಕಾಣಿದಾರೆ?
ಅಂತಕಂದ್ರೆ ಹೆಣ್ಮಕ್ಕಳ ಡೆಲಿವರಿ ಆಗ್ತದೆ. ಡೆಲಿವರಿ ಆಗಿ ಒಂದು ತಿಂಗಳೆಲ್ಲ ಅವರಿಗೆ ಚೈ ಅಂದೇಳಿ ಮಾಡ್ತಾರೆ. ಇದು ಶುಂಠಿ ಎಲ್ಲ ಸಾಮಾನು ಹಾಕಿ, ಒಣ ಶುಂಠಿ, ಹಸಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಎಲ್ಲ ಸಾಮಾನು ಹಾಕಿ ಅದು ಚೈ ಅಂದೇಳಿ ಮಾಡ್ತಾರೆ. ಅದು ದಿನ ದಿನ ತಿಂತಾರೆ. ಅದು ಹೆಣ್ಮಕ್ಳಿಗೆ ಒಳ್ಳೇದು ಅಂದೇಳಿ ಬಾಣಂತನ.
ಗಾಯ ಒಣಕನಲ್ಲ?
ಗಾಯ ಒಣಕು ಎಲ್ಲದಕ್ಕೂ. ಆಪರೇಷನ್ ಆಗದೇ ಇದ್ರು ಎಲ್ಲ ಹೆಣ್ಮಕ್ಳಿಗೂ ಹೆರಿಗೆ ಟೈಮಿಗೆ ಅದು ಒಂದು ತಿಂಗಳೊಳಗೆ, ಒಂದು ಹೆರಿಗೆ ಬಾಣಂತನ ಮಾಡೋದು ಒಂದು ತಿಂಗಳ ಆಪತ್ತಿಗೆ ಎಲ್ಲರಿಗೂ ಚೈ ಮಾಡ್ತಾರೆ ಹೆಚ್ಚಿನವರಿಗೆ. ಕೆಲವ್ರು ಮನೆಯಲ್ಲಿ ಮಾಡ್ತಾರೆ, ಕೆಲವರು ತಂದು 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 ಮಾಡಿ ಮಾಡದ್ದೇ ಸಿಗುತ್ತೆ, ಮೆಡಿಕಲಲ್ಲೂ ಸಿಗುತ್ತೆ.
ಈಗ ಯಾರು ಮಾಡ್ತಿದ್ದಿ? ಈಗ ಎಲ್ಲ ಜಾಸ್ತಿ ತಕ್ಕ ಹಬ್ಬದೇ ಜಾಸ್ತಿ ಮಳೆ ಎಲ್ಲ ಮಾಡ್ತಿದ್ಯಾ?
ಅದೇ ನಮ್ಮಮ್ಮ ಮಾಡ್ತಿದ್ದ ಅದಕ್ಕೆ, ಈಗಲೂ ನಮ್ಮಮ್ಮ
ಮೊದಲೇ ಶೀತ ಆಯ್ತಾ, ಕರೆಕ್ಟ್ ಟೈಮಿಗೆ ತಂದು ಕೊಟ್ಟಿರೋ ಮಾತ್ರ ಅದ.
ನಾ ತಿಂದ್ರೆ ತೊಂದರೆ ಆದವರಿಗೆ, ಕಫ ಇದ್ದವರಿಗೆ ಎಲ್ಲದಕ್ಕೂ ಒಳ್ಳೇದಾಗ್ತದೆ.
ಥಂಡಿ ಆದ್ರೆ ಲೈಕ್ ಅತ್ತ.
ಆಗಿತ್ತು.
ತಿಂದಿದೆ ಯಾರು ನಂಗೆ ಕಮೆಂಟ್ ಮಾಡಿ ಕಮ್ಮ ಕೆಳಗೆ. ನಾ ಚೆನ್ನಾಗಿ ಚಿನ್ನು ತಿನ್ನು ನನ್ನ ತಮ್ಮ ಹೊಡೆದಲ್ಲಿ ತಿಂದದ್ದು. ಅದೊಮ್ಮೆ ಇದೆ ಸುಮಾರು ಎಷ್ಟು ವರ್ಷ ಆಯ್ತಾ ಹುಟ್ಟಿ?
ಹುಟ್ಟಿ 13 ವರ್ಷ ಆಯ್ತು.
12 ವರ್ಷ ಆಯ್ತಾ? 13 ವರ್ಷ ಆದ್ಮೇಲೆ ತಿಂತಿದ್ವಿ.
ನಿಂಗೆ ಅವನಿಗೆ ಅವನು ಹುಟ್ಟೋತ್ತಿಗೆ ನಿಂಗೆ 10 ವರ್ಷ ಆಗಿತ್ತು.
ಎಂತ ಮಾಡ್ತಾ? ಹಿಂಗೆ ಮಾಡಿ, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ. ಹಾಂ, ಉಲ್ಟ ಹಿಂಗೆ ಮಾಡು, ಮುಂದೆ ಮಾಡು, ಮುಂದೆ ಮಾಡ, ಮುಂದೆ ಮಾಡ. ಇಲ್ಲಿ ಬಾ ಅಪ್ಪು ಬೆಟ್ಟಿ, ಇಲ್ಲಿ ಬಾ. ಹಾಂ, ಬಿಡಿಯ. ಹಾಂ, ಹತ್ರ ಬಾ, ಉಳ್ಕ ಹತ್ರ ಮುಂದೆ ಬಾ, ಮುಂದೆ ಬಾ ಅಮ್ಮ. ಉಳ್ಕ ಉಳ್ಕ. ಎಂತ ನಿಂಗಿನ್ನು ಹೆದರಿಕೆ ಹೋಯ್ಲಿಯಾ ಬೆಕ್ಕಿದ?
ಇಲ್ಲಿಗ.
ಹ್ಞೂ, ಎಂತ ಕಾಣಿ. ಹೋಯ್ ಓ ಸಿದ್ದು, ಎಂತದ? ಹಾ, ಎಂತ ಮಾಡ್ತಿದ್ದಿಲ್ಲ? ಇಲ್ಲಿ ಕಾಣ, ಇಲ್ಲಿ ಕಾಣ ಒಂಚೂರ. ಎಂತ ಈಗ ಆಚೆ ಮೈಯಿದ್ದ ಒಂದು ಬೆಕ್ಕು ಬಂದಿತ್ತು, ಗಂಡು ಬೆಕ್ಕು. ಅದಕ್ಕೆ ಇದು ಹೆದರ್ಕೊಂಡಿತ್ತು. ಈಗ ಅದಕ್ಕೆ ಇಲ್ಲಿ ಬಂದು ಕೂಕೊಂಡಿತ್ತು. ಒಳ ಅಪ್ಪಗೂ ಹೆದರ್ಕಂತಿತ್ತು. ಹಾಂ, ಕೂಕಂಡ್ಯಾ?
ಈ ಬೆಕ್ಕೆಂತಂದ್ರೆ ಮೊನ್ನೆನೇ ಬಂದಿತ್ತು ಅಂಬ್ರ. ಅಂದ್ರೆ ನಾನು ಇಲ್ಲಿರಲ್ಲ, ಬ್ಯಾಂಗ್ಳೂರಂಗೆ ಇದ್ದಿದ್ದೆ. ಅಮ್ಮ ಅಷ್ಟು ಮಾತಾಡ್ಸೋಕೆ ಹೋಯಿಲ್ಲ, ಕಡಿಕಿಲ್ಲೇ ಆಯ್ಕಂಡ್ರೆ ನಡಿ ಯಾರ ಮನೆ ಬೆಕ್ಕೇನು. ಇವತ್ತು ಕಂಡ್ರೆ ಇವತ್ತು ಬೆಳಗ್ಗೆ ನಾ ಮನ್ಕೊಂಡಿದ್ದಲ್ಲ ಮತ್ತೆ ಬಂತು, ನಾ ಕಂಡಿರಲ್ಲ. ಆಗ ನಾನು ಆಚೆ ಅಷ್ಟರಲ್ಲಿ ಇತ್ತಲ್ಲ ಅದೆಲ್ಲ ಇದಿದ್ದಿತ್ತಲ್ಲಿ ಈಗ. ಅದು ನಮ್ಮನೆಗೆ ಐಕಂಡ್ಲಿ ಮಂಗೆ ಇತ್ತೀಗ ನನಗೆ. ಹ್ಞೂ ಸಿದ್ದು ಸಿದ್ದು ನನ್ನ ಹೆಸರು ಇದೆ ಅಂತ ಸಿದ್ದು ಅಂತ ಇಟ್ಟಿದ್ದಂದರೆ ಮೊದಲೊಂದು ಬೆಕ್ಕಿದಿತ್ತು ನನ್ನ ಹತ್ರ, ಅದು ನನ್ನ ಫಸ್ಟ್ ಬೆಕ್ಕು ಈ ಮನೆಗೆ. ಅದ್ರ ಹೆಸರು ಸಿದ್ಧ ಅನ್ನಳಿ ಇಟ್ಟಿದ್ದಿ. ಇದು ಹೆಣ್ಣು, ಅದಕ್ಕೆ ಸಿದ್ದು ಅನ್ನೋ ಇಟ್ಟಿದ್ದಿ. ಇದ್ರ ಮುಸುಳು ಸ್ವಲ್ಪ ಹಂಗೆ ಇತ್ತಗ ಅಲ್ಕ ಎಂತ ಬೆಕ್ಕೆ ನೀವು ಎಣ್ಸ್ಕೊಂಬಿಟ್ಟು ನಾ ಕೂದಲು ಅಂತ ಕಪ್ಪ ಹಿಂಗೆ ಇಟ್ಕೊಂಡಿದ್ದೆ ನೋಡಿ. ಕ್ಲಿಪ್ ಹಾಕೊಂಡಿದ್ದಿ ಎಂತಕ್ಕಂದ್ರೆ ಫೇಸ್ ಪ್ಯಾಕ್ ಮಾಡ್ಕೊಂಡು ಕಾಣೆ ಅಂದ್ಕೊಂಡು. ಆಮೇಲೆ ಗೊತ್ತಾಯಿತು ನಂದು ಹೆಡ್ ಬ್ಯಾಂಡ್ ಮನೆಗೆ ಬಿಟ್ಟು, ಸಾರಿ ಬ್ಯಾಂಗ್ಳೂರಂಗೆ ಬಿಟ್ಟು ಬಂದಿದ್ದೀನಿ. ಅದೀಗ ಸದ್ಯಕ್ಕೆ ನನಗೆ ಕ್ಲಿಪ್ಪೇ ಗತಿ, ಅದಕ್ಕೆ ಹಾಕೊಂಡಿದ್ದೆ. ಎಂತ ಗೊತ್ತಾ, ಊರಿಗೆ ಬಂದ್ರಿತ್ತಲ್ಲ ನನಗೆ ತುಂಬ ಲೇಸಿ, ತುಂಬಾ ಲೇಸಿ ಆಡ್ತಿ. ದಿನೀ ನಿದ್ರೆ ಮಾಡು ಅನ್ಸುತ್ತೆ. ಆ ಮೊಬೈಲ್ ಕಮ್ಕೊಂಬ ಅನ್ಸಿಪ್ಪುದಿಲ್ಲ ನಿಜ ಹೇಳ್ಕಂದ್ರೆ. ಅದಕ್ಕೆ ದಿನ ದಿನ ಚಿಕ್ಕ ಚಿಕ್ಕದೇ ವ್ಲಾಗ್ ಮಾಡ್ತಿದ್ದೆ ಅಷ್ಟೇ. ದಿನ ಒಂದು ದಿನಕ್ಕೆ ನಂದು ಈಗ ಮಾಡ್ತಿದ್ನಲ್ಲ ಹಾಗೆ ಒಂದು 5-5 ಮಿನಿಟ್ಸ್ ಅಷ್ಟು ವ್ಲಾಗ್ ಸಿಕ್ಕುತ್ತೆ. ಅದಕ್ಕೆ ಜಾಸ್ತಿ ವ್ಲಾಗ್ ದೊಡ್ಡ ವ್ಲಾಗ್ ಆಯಿಪುದಿಲ್ಲ ಇದು. ಸೊ yeah, that's it. ಅದು ಅಸೈನ್ಮೆಂಟು ಮಾಡೋಕ್ಕಿತ್ತು, ಅಸೈನ್ಮೆಂಟು ಮಾಡಿದೆ, ಸುಮ್ಮನೆ ಕೂತ್ಕೊಂಡಿದ್ವಿ. ಇನ್ನು 10 ದಿನ ಇತ್ತು. ಗುರಾಯಿಸಿದ ಕಣ ಕಣ್ಣಂದ್ರೆ ಪಾಪ ಅದು ಓಡಿ ಹೋಯ್ತು ಒಳಗೆ ನಿನ್ ಕಣ್ಕಂಡೆ. ಎಂತ ನಿನ್ ಕಣ್ಕ ಓಡಿ ಹೋಯ್ತು ಅದು ಒಳಗೆ. ಎಂತ ನೀ ಬ್ಯಾಡ ಅಂದ್ರ ಅದಕ್ಕೆ ನೀ ಹೆದರ್ಕಂತ ನೀನು ಅನ್ಕಂಡ್ರದ. ಹಾಂ, ಆ ಬೆಕ್ಕೆಲ್ಲ ಆಯ್ತಮ್ಮ, ಇದು ಕರೀತ್ ಕಾಣದನ್ನ. ತಡಿ ತಡಿ ಕರ್ಕ ಬತ್ತಿ ಇತ್ತು ಕಾ, ಇದೊಂದು ಕರೀತಿತ್ತು. ಬಾ ಇಲ್ವಾ, ನೀನು ಹಿಡ್ಕಂತಿ ನಾನು ಈಗಿನ ಬೇಡ ಕಡಿಕ್ ಇಲ್ವಾ. ಹಾಂ, ಈಗ ಗೊಂಡೆ ಹೆದರ್ಕಂತದ ಬಾ.